ಭಾರತದ ಮೊದಲ ಶಿಕ್ಷಕಿಯಾಗಿ, ಮಹಿಳಾ ಶಿಕ್ಷಕಿಯಾಗಿ ಫಾತಿಮಾ ಶೇಖ್ ಅವರಿಗೆ ಭಾರತದ ಮುಸ್ಲಿಮ್ಸ್ ಮೊದಲ ಶಿಕ್ಷಕಿಯಾಗಿ ಫಾತಿಮಾ ಶೇಖ್ ಅವರಿಗೆ ಭಾರತದ ಮೊದಲ ಮುಸ್ಲಿಂ ಶಿಕ್ಷಕಿಯಾಗಿ ಫಾತಿಮಾ ಶೇಖ್ ಅವರಿಗೆ ಬಂಧುಗಳೇ, ಜೈ ಭೀಮ್.
ಜೈ. ಜೈ. ಜೈ.
ಏನಿವತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ, ಏನು ಅಲ್ಪಸಂಖ್ಯಾತರ ಘಟಕ ವತಿಯಿಂದ ಏನಿವತ್ತು ಫಾತಿಮಾ ಶೇಖ್ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಏನಿವತ್ತು ಭಾರತದ ಮೊಟ್ಟ ಮೊದಲ ಮಹಿಳೆ ಹಾಗೂ ಏನು ಮುಸ್ಲಿಮ್ಸು ಸಮುದಾಯದ ಒಬ್ಬ ಹೆಣ್ಣು ಮಗಳು, ಏನು 1831 ಜನವರಿ 9ರಂದು ಮಹಾರಾಷ್ಟ್ರದ ಪುಣೆಯಲ್ಲಿ ಜನಿಸಿದ್ದು ಫಾತಿಮಾ ಶೇಖ್. ಸಂಪ್ರದಾಯ ಶರಣರ ಮುಸ್ಲಿಮ್ಸರಿಂದ ಎದುರಾದ ವಿರೋಧಗಳನ್ನು ದಿಟ್ಟತನದಿಂದ ಎದುರಿಸಿ ತನ್ನ ಅಣ್ಣನಾದ ಹುಸೇನ್ ಶೇಖ್ ಅವರ ನೆರವಿನಿಂದ ಅಕ್ಷರ ಕಲಿತು ಭಾರತದ ಮುಸ್ಲಿಂ ಲೋಕಕ್ಕೆ ಮೊದಲ ಶಿಕ್ಷಕಿಯಾಗಿ ಗುರುತಿಸಿಕೊಂಡಿದ್ದವರು ಫಾತಿಮಾ ಶೇಖ್ ಅವರು. ಅವರು ಜ್ಯೋತಿಬಾ ಫುಲೆ ಗೆಳೆಯನಾಗಿದ್ದ ಹುಸೇನ್ ಶೇಖ್ ಅವರ ತಂಗಿ ಫುಲೆ ದಂಪತಿಗಳಿಗೆ 1848ರಲ್ಲಿ ಇದೇ ಹುಸೇನ್ ಶೇಖ್ ಅವರ ಮನೆಯಲ್ಲಿ ಶಾಲೆಯೊಂದನ್ನು ಆರಂಭಿಸುತ್ತಾರೆ. ಇತ್ತ ಮನುವಾದಿ ಮೇಲ್ಜಾತಿಗಳ ಹಿಂದೂಗಳು, ಅತ್ತ ಮತೀಯವಾದಿ ಸಂಪ್ರದಾಯಸ್ಥ ಮುಸ್ಲಿಮ್ಸ್ ವಿರೋಧಗಳ ನಡುವೆಯೂ ಮುಸ್ಲಿಮ್ಸ್ ಮತ್ತು ಕೆಳಜಾತಿಯ ಜನರ ಅಕ್ಷರ ಬೆಳಕು ನೀಡುವ ಶಾಲೆಯನ್ನು ಪ್ರಾರಂಭಿಸಿದರು. ತನ್ನದೇ ಮನೆಯಲ್ಲಿ ಫುಲೆ ದಂಪತಿಗಳು ಆಶ್ರಯ ನೀಡಿ ಶಾಲೆ ಪ್ರಾರಂಭಿಸಿ ನೆರವಾದ ಹುಸೇನ್ ಶೇಖ್ ಅವರ ತನ್ನ ತಂಗಿಯ ಫಾತಿಮಾ ಶೇಖ್ ಅವರನ್ನು ಸಾವಿತ್ರಿ ಬಾಪುಲೆಯವರ ಪರಿಚಯ ಮಾಡಿಕೊಟ್ಟರು. ಅದೇ ಶಾಲೆಯಲ್ಲಿ ಫಾತಿಮಾ ಶೇಖ್ ಅವರವರು ಶಿಕ್ಷಕಿ ಹುದ್ದೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಹಾಗೂ ಕೆಳಜಾತಿಯ ಜನರಿಗೆ ಅಕ್ಷರ ಬೆಳಕು ನೀಡುವ ಮೂಲಕ ಇಂದು ಜಗಜ್ಜಾತಿಯರಾಗಿ ಆಗಿದ್ದಾರೆ. ಸಾವಿತ್ರಿ ಬಾಪುಲೆ ಮತ್ತು ಫಾತಿಮಾ ಶೇಖ್ ಅವರ ಈ ಪರಿ ಗೆಳೆತನ ಭಾರತದ ಸಾಮಾಜಿಕ ರೋಗಿಗಳಿಗೆ ಮದ್ದು ನೀಡುವ ದಾರಿಯಾಗಿದೆ. ಏನು ಬಂಧುಗಳೇ, ಇವತ್ತು ಇತಿಹಾಸ ಪುಟದಲ್ಲಿ ಸೇರ್ತಕ್ಕಂಥ ಇವರು ಫಾತಿಮಾ ಶೇಖ್ ಅವರು ಅವತ್ತು ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಅವರು ಅಕ್ಷರ ಜ್ಞಾನವನ್ನು ಇಲ್ಲೇನು ಮುಸ್ಲಿಮ್ಸು ಆಮೇಲೆ ಅಲ್ಪಸಂಖ್ಯಾತರಿಗೆ ಅವರೆಲ್ಲ ಏನು ಕೆಳಜಾತಿಯವರಿಗೆ ಅಕ್ಷರವನ್ನು ಅವತ್ತು ಮೂಡಿಸತಕ್ಕಂಥ ಇಂಥ ಮಹಾಪುರುಷರು ಇವರು ಇತಿಹಾಸ ಪುಟದಲ್ಲಿ ಸೇರ್ಕೊಂಡಿದ್ದಾರೆ. ಇಂಥ ಜಯಂತಿಗಳನ್ನ ನಾವು ಏನು ಇವತ್ತೆಲ್ಲ ಮಾಡೋದು ನಮಗೆ ತುಂಬ ಹರ್ಷದಾಯಕವಾಗಿದೆ. ಇವತ್ತು ಏನು ದೇಶಾದ್ಯಂತ, ರಾಜ್ಯಾದ್ಯಂತ ಇಂಥ ನಾಯಕ, ಇಂಥ ಮಹಾಪುರುಷರು ಏನು ಪುಟದಲ್ಲಿ ಸೇರ್ತಕ್ಕಂಥ ಇಂಥ ಜಯಂತಿಗಳು ಮಾಡೋದು ಏನೋ ಇವನ್ನ ಯುವ ಪೀಳಿಗೆಗಳಿಗೆ ಇಂಥ ವಿಚಾರಗಳನ್ನ ದಿಟ್ಟರಿಸೋದ್ರ ಮೂಲಕ ನಾವು ಇನ್ನೂ ಬೆಳಕು ಚೆಲ್ಲಬೇಕಾಗುತ್ತೆ. ಇಂಥ ಜಯಂತಿಗಳನ್ನ ನಾವೆಲ್ಲ ಮಾಡೋದು ಒಂದು ಹರ್ಷದಾಯಕ. ಅವರಿಗೆ ಏನು ಫಾತಿಮಾ ಶೇಖ್ ಅವರಿಗೆ ಇವತ್ತು ಜನ್ಮದಿನದ ಶುಭಾಶಯಗಳು, ನಾಡಿನ ಜನತೆಗೆ ಶುಭಾಶಯಗಳು ಕೋರೋದ್ರ ಜೊತೆಗೆ ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಅಲ್ಪಸಂಖ್ಯಾತರ ಘಟಕ ವತಿಯಿಂದ ಇವತ್ತು ಫಾತಿಮಾ ಶೇಖ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಇವತ್ತು ನಾವೆಲ್ಲ ಸರ್ವ ಸದಸ್ಯರು ಸೇರಿ ಇವತ್ತು ಅವರಿಗೆ ಶುಭಕಾಮನೆಗಳನ್ನು ತೋರೋದ್ರ ಜೊತೆಗೆ ಅವರ ಆದರ್ಶಗಳನ್ನು, ಅವರ ತತ್ವಗಳನ್ನು ನಾವು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕಾಗುತ್ತೆ ಅಂತ ಈ ಮೂಲಕ ನಾವು ಅವ್ರನ್ನ ಮತ್ತೊಮ್ಮೆ ಫಾತಿಮಾ ಶೇಖ್ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಿ, ಜೈ ಭೀಮ್ ಬಂಧುಗಳೇ.